ಮುಚ್ಚಿದ ಆಧಾರ್ ಕಾರ್ಡ್ ಕೇಂದ್ರ, ಮಕ್ಕಳು ಮರಿಯೊಂದಿಗೆ ಜನರು ಪರದಾಟ. ಹೌದು, ಇದು ಚಳ್ಳಕೆರೆ ನಗರದ ಹಳೆ ತಾಲೂಕು ಕಚೇರಿ ಕಟ್ಟಡದಲ್ಲಿದ್ದ ಆಧಾರ್ ಕಾರ್ಡ್ ಕೇಂದ್ರ ಸುಮಾರು ಎರಡು ತಿಂಗಳಿಂದ ಮುಚ್ಚಿದ್ದು, ಪ್ರತಿಯೊಂದಕ್ಕೂ ಅತ್ಯಗತ್ಯ ದಾಖಲೆ ಇರುವ ಆಧಾರ್ ಕಾರ್ಡ್ ಮಾಡಿಸದೆ ಈಗ ದೊಡ್ಡ ಸವಾಲಾಗಿದೆ. ಆಧಾರ್ ಕಾರ್ಡ್ ಮಾಡಿಸುವುದು, ಇರುವ ಆಧಾರ್ ಅನ್ನ ಅಪ್ಡೇಟ್ ಮಾಡುವುದೇ ಕಷ್ಟವಾಗಿದೆ. ಪ್ರತಿದಿನ ಆಧಾರ್ಗಾಗಿ ವಿವಿಧ ಗ್ರಾಮಗಳಿಂದ ಆಧಾರ್ ಕಾರ್ಡ್ ಕೇಂದ್ರದ ಬಳಿ ಜನರು ಬಂದು ಬಾಗಿಲು ಮುಚ್ಚಿರುವುದನ್ನ ನೋಡಿ ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಮಕ್ಕಳು, ವೃದ್ಧರು, ವಿಕಲಚೇತನರು ಸೇರಿದಂತೆ ಆಧಾರ್ ತಿದ್ದುಪಡಿ, ಹೊಸ ಕಾರ್ಡ್ ಮಾಡಿಸಲು, ಅಪ್ಡೇಟ್ ಮಾಡಿಸಲು ಬಂದವರು ಮನೆಗೆ ತೆರಳುತ್ತಿದ್ದಾರೆ. ನಗರದಲ್ಲಿ ಆಧಾರ್ ಕೇಂದ್ರಗಳ ಕೊರತೆ ಇದ್ದು, ಇರುವ ತಾಲೂಕು ಕಚೇರಿಯಲ್ಲಿನ ಆಧಾರ್ ಕೇಂದ್ರ ಮುಚ್ಚಿರುವುದರಿಂದ ಸರ್ಕಾರಿ ಸೌಲಭ್ಯ ಸೇರಿದಂತೆ ವಿವಿಧ ಸೌಲಭ್ಯಗಳಿಂದ ವಂಚಿತರಾಗುವ ಭೀತಿ ಎದುರಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ತಾಲೂಕು ಕಚೇರಿಯಲ್ಲಿ ಮುಚ್ಚಿರುವ ಆಧಾರ್ ಕೇಂದ್ರ ಮತ್ತೆ ತೆರೆಯುವಂತೆ ಮಾಡುವರೇ ಕಾದು ನೋಡಬೇಕಾಗಿದೆ.